ನಂಗೇನು ವ್ಲಾಗ್ ಅಂತೂ ಮಾಡೋಕ್ಕಾಗಿಲ್ಲ, ಸುಮ್ಮನೆ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಳಕತ್ತೇನೆ. ಗೈಸ್ ನೋಡ್ರಿ, ನಮ್ಮ ಸ್ಫೂರ್ತಿ ಇಲ್ಲಿ ಮಠ ಬಂದು ಗುಡಿಗೆ ಬರಂಗಿಲ್ಲ. ಗೈಸ್ ನೋಡ್ರಿ, ಸ್ಫೂರ್ತಿ ಅಷ್ಟು ಪೇಷನ್ಸ್ ಅಂತೂ ನನಗೆ ಜೀವನದಾಗ ಬರಂಗಿಲ್ಲ.
ಸ್ಫೂರ್ತಿ ಅಂಟಿ ಆಗ್ಬಿಟ್ಟ ಗೈಸ್.
ಗೈಸ್ ನೋಡ್ರಿ, ಸ್ಫೂರ್ತವ ಒಪ್ಪಕ್ಕೆ ಎಷ್ಟು ಮಾಡ.
Hey guys, welcome back to my YouTube channel Shweta Vlogs. So guys, ನೀವು ಆಲ್ರೆಡಿ ತಮ್ಮನೆಲ್ಲಾಗ ನೋಡಿರ್ತೀರಿ ಇವತ್ತಿನ ವ್ಲಾಗ್ ಏನಾಯ್ತು ಅಂತ ಹೇಳಿ. ಸೊ ಎಸ್, ನಾವು ಧರ್ಮಸ್ಥಳಕ್ಕೆ ಬಂದೀವಿ. ಆ್ಯಂಡ್ ನಾನು ಪ್ರಾಪರ್ ವ್ಲಾಗ್ ಅಂತ ಹೇಳಿ ಏನೂ ಮಾಡ್ಕೊಂಡಿರಲಿಲ್ಲ, ಜಸ್ಟ್ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಜಸ್ಟ್ ಫಾರ್ ಮೆಮರೀಸ್. ಸೊ ಧರ್ಮಸ್ಥಳಕ್ಕೆ ಬಂದಿದ್ವಲ್ಲ, ಹಂಗೆ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋನು ಅಂತ ಹೇಳಿ. ಈ ವ್ಲಾಗ್ನಾಗ ಎರಡು ವ್ಲಾಗ್, ಎರಡು ದಿನದ ಸೇರಿ ವ್ಲಾಗ್ ಇರ್ತೈತಿ. ಸೊ ನಾವು ಧರ್ಮಸ್ಥಳಕ್ಕೆ ಬಂದಿದ್ವಿ. ಅಮ್ಮಗೆ ಭಾಳ ಆಸೆ ಇತ್ತು ಧರ್ಮಸ್ಥಳಕ್ಕೆ ಬರ್ಬೇಕಂತ ಹೇಳಿ. ನಾನು ಈ ಇಯರ್ನಾಗ 3 ಟೈಮ್ಸ್ ಧರ್ಮಸ್ಥಳಕ್ಕೆ ಹೋಗೀನಿ ಗೈಸ್. ಸೊ ಅಮ್ಮ ಕರ್ಕೊಂಬರಕ್ಕೆ ಆಗಿರಲಿಲ್ಲ. ಈ ಸರಿ ಫೈನಲಿ ಬಾ ಅಮ್ಮ, ಶ್ರಾವಣ ಐತಿ, ಹೋಗಿ ಬರೋಣ ಅಂತ ಕರ್ಕೊಂಬಂದಿದ್ವಿ. ಆ್ಯಂಡ್ ಆಲ್ಸೋ ನಮ್ಮ ಅಪ್ಪಾಜಿ ಎವ್ರಿ ಇಯರ್ ಶ್ರಾವಣದಾಗ ಧರ್ಮಸ್ಥಳ ಎಲ್ಲ ದೇವ್ರುಗಳಿಗೆ ಹೋಗ್ತಿದ್ರು ಗೈಸ್. ಆ್ಯಂಡ್ ಆಲ್ಸೋ ಅವ್ರು ಇಷ್ಟು ಅಮೌಂಟ್ ಅಂತ 1 ಇಯರ್ ಇಡ್ತಿದ್ರು, ಕಾಯಿನ್ಸ್ ಅದು ಇದು ಎಲ್ಲ. ಸೊ ನಾವು ನಮ್ಮ ಅಪ್ಪಾಜಿ ಲಾಸ್ಟ್ ಅವ್ರು ತೀರ್ಕೊಳ್ಳೋ ಲಾಸ್ಟ್ ಇಯರ್ ಇಟ್ಟಿದ್ದ ಕಾಯಿನ್ಸ್ನ ನಾವು ದೇವ್ರಿಗೆ ಮುಟ್ಸಾಕ ಆಗಿರಲಿಲ್ಲ, ಹಂಗೆ ಇಟ್ಟಿದ್ವಿ. ಸೊ ಈ ಇಯರ್ ನಾವು ಹೆಂಗೂ ಹೊಂಟೇವಲ್ಲ, ಹೋಗಬೇಕಾಗಿತ್ತು ಶ್ರಾವಣ್ಗೆ. ಸೊ ಹೋಗಿ ಅದನ್ನೆಲ್ಲ ದೇವ್ರಿಗೆ ಅರ್ಪಿಸೋಣ ಅಂತ ಹೇಳ ಅಂತ ಅನ್ಕೊಂಡು ತೊಗೊಂಡು ಹೋಗಿದ್ವಿ. ಸೊ ಇದೊಂದು ಮೆಮೊರಿ. ನಮ್ಮ ಅಪ್ಪಾಜಿದು ಲೈಕ್ ಎವ್ರಿ ಇಯರ್ ಹಾಕ್ತಿದ್ರಲ್ಲ, ಅದ ಅಮೌಂಟ್ ಇತ್ತು. ಮತ್ತು ನಾವು ದೇವ್ರಿಗೆ ಹೋಗಿರಲಿಲ್ಲ, ಅಮ್ಮ ಭಾಳ ವರ್ಷ ಆಗಿತ್ತು ಅಂತ ಹೇಳಿ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದ್ವಿ ಗೈಸ್. ಆ್ಯಂಡ್ ಆಲ್ಸೋ ಆ ದೇವ್ರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ಆಲ್ಸೋ ಯಾರ್ಯಾರಿಗೆ ಅನ್ಯಾಯ ಆಗೈತಲ್ಲ, ಅವರಿಗೆ ಆದಷ್ಟು ಬೇಗ ನ್ಯಾಯ ಸಿಗುವಂಗಾಗಲಿ ಅಂತ ಹೇಳಿ ಆ ಮಂಜುನಾಥ ಸ್ವಾಮಿ ದೇವ್ರ ಒಳಗೆ ಕೇಳ್ಕೊಳ್ಳೋಣಂತ. ಸೊ ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಅವತ್ತು ಫುಲ್ ಡೇ ಮಳೆ ಬರತ್ತಿತ್ತು ಗೈಸ್, ಮಳಿ ಮಳಿ ಮಳಿ. ಆ್ಯಂಡ್ ಪ್ರಸಾದ್ ಚಲೋ ಸಿಕ್ತು ನಮಗೆ. ರಶ್ ಇರಲಿಲ್ಲ ಧರ್ಮಸ್ಥಳ ಕುಕ್ಕೆನಾಗ, ಅಷ್ಟು ರಶ್ ಇರಲಿಲ್ಲ. ಆರಾಮ್ ಹೋಗಿ ಆರಾಮ್ ಬಂದ್ವಿ. ನಾವು ಲಾಸ್ಟ್ ಟೈಮ್ ಎಲ್ಲ ಹೋದಾಗ 3-3 ತಾಸುಗಟ್ಟಲೆ ಲೈನ್ ಎಲ್ಲ ಹಚ್ಚಿದ್ವಿ. ಬಟ್ this time ಆರಾಮ್ಸೆ 5-5 ಮಿನಿಟ್ಸಿಗೆ ಎಲ್ಲ ಮುಗಿದು ಹೋಗ್ಬಿಡ್ತಾ. ಆ್ಯಂಡ್ ಅವತ್ತಿನ ನೈಟ ನಾವು ರಿಟರ್ನ್ ಬೆಂಗಳೂರಿಗೆ ಬಂದ್ವಿ guys.
The next day.
Welcome to next day guys. So ಇದು ನೆಕ್ಸ್ಟ್ ಡೇ ವ್ಲಾಗ. ನಾವು ಇವತ್ತು ಇನ್ನೊಂದು ಫ್ರೆಂಡ್ ಮನೆಗೆ ಹೊಂಟೀವಿ. ನೀಲಮಂಟಿ ಅಂತ ಹೇಳಿ ನಮ್ಮ ಅಮ್ಮನ ಫ್ರೆಂಡ್, ಅವ್ರ ಮಗಳು ಸ್ಫೂರ್ತಿ ಅಂತದಾಳೆ, ಆಕೆ ನಮಗೂ ಫ್ರೆಂಡ. ಸೊ ಆಕೆ ಅವ್ರ ಮನೆಗೆ ಇನ್ವೈಟ್ ಮಾಡಿದ್ಲ. ಮದುವೆ ಆದ್ಮೇಲೆ ಬೆಂಗಳೂರಿಗೆ ಬಂದಾರ ಅವ್ರು. ಸೊ ಆಕೆ ಇನ್ವೈಟ್ ಮಾಡಿದ್ರಿಂದ ಅಮ್ಮನೂ ಬಂದಿದ್ರಲ್ಲ, ಅದಕ್ಕೆ ಅವ್ರ ಮನೆಗೆ ಹೋಗಿದ್ವಿ ಗೈಸ್.
ಇಷ್ಟು ದಿನ ಟೈಮ್ ನಿಮಗ್ ಬರ್ತೈತಿ ಇಷ್ಟು ಪೇಷನ್ಸ್?
ನನಗರ ಇಲ್ಲ ಬಿಡುವ,
ನಂದು ಸೇಮ್ ಇಲ್ಲ.
ಏನ್ ಕಲಿದ್ ಮುಗ್ಯಾನ ಅಲ್ಲಿ ಹೋದ್ಲಲ್ಲ, ಎಲ್ಲ ಪೇಷನ್ಸ್ ಬಂತೈತಿ.
ಅಲ್ಲ.
ಅವ್ರ ಅಮ್ಮನ ಜೋಡಿ ಆಡಿ ಆಡಿ ಆಡಿ.
ಗೈಸ್ ನೋಡ್ರಿ, ಸ್ಫೂರ್ತಿ ಅಷ್ಟು ಪೇಷನ್ಸ್ ಅಂತೂ ನನಗೆ ಜೀವನದಾಗ ಬರಂಗಿಲ್ಲ. ಏನ್ ಹೆಸರು ಇಟ್ಟಿಲ್ಲ ಇವಕ್ಕೆ?
ಇದ್ರ ಹೆಸರು ಜಾನು.
ಅದು?
ಅದ ಹ್ಯಾಪಿ.
ಇದು ಇನ್ನೊಂದು?
ಅದ ಲಕ್ಕಿ.
I ಸಿಟ್ಟು ಬಂತೇನ ಅದಕ್ಕೆ?
ಅದಕ್ಕೆ ಫಸ್ಟ್ ತಿನ್ಸಿಲ್ಲ, ಅದಕ್ಕೆ ಸಿಟ್ಟದು.
ಅಯ್ಯೋ.
ಕಮ್ ಹ್ಯಾಪಿ, ಕಮ್ ಬಾ.
ಕಡ್ಯಾತೈತ್ಲಿ?
ಇಲ್ಲ.
ನಿಂಗೆ ಹೆದರ್ಕಿನೇ ಇಲ್ಲ ಅಲ್ಲಿ.
ಕಡ್ಯಾಂಗಿಲ್ಲವ.
ಅಲ್ಲ, ಸಿಟ್ಟು ಓಡಿ ಬರ್ತಾವ ಇಲ್ಲಿ ತಿನ್ನೋದ್ರ ಸಂಬಂಧ ಬರುವಲ್ತ.
ಸಿಟ್ಟು ಬಂದಿದ್ದು.
ಒಬ್ಬರು ಹತ್ತಿರ ಕುಂತೀರೇನು?
ಹೆದರಿಕೆ ಬರ್ತೈತಿ. ಏ, ಸ್ಪೂನ್ ಸೇಮ್ ಫೀಡಿಂಗ್ ಸ್ಪೂನ್ ಗತೆನ ಐತಲ್ಲ.
ನಾನ ಮಾಡಿ.
ಹೆಂಗ್ ಮಾಡಿಲ್ಲ ಅದನ್ನ?
ಪಕ್ಕಡ್ ತಗೊಂಡೆ.
ಕೆಪ್ಪ ಗೈಸ್. ಅದು ಎಷ್ಟು ಶಾಲೆ ಯೋಚನೆ ಹೆಂಗ್ ನೋಡ. ಗೈಸ್ ನೋಡ್ರಿ, ಊಟ ಮಾಡಿದ್ದು ಚಂದ ಮಲ್ಕೊಂಡು. ಆ್ಯಂಡ್ ಇವ್ರು ಅಡ್ಗೆ ಮಾಡಾಕ್ತಾರೆ.
ಕೊಟ್ಟ ಆಕಿಗೆ ಮದ್ವೆನೋ ಇವು ನಮ್ಮ ಹುಡುಗಿ ಕಡೆನ.
ಸ್ಫೂರ್ತಿ, ಹಾಯ್ ಹೇಳ.
ಹಾಯ್.
ಸ್ಫೂರ್ತಿ ಅಂಟಿ ಆಗ್ಬಿಟ್ಟ ಗೈಸ್. ಸ್ಫೂರ್ತಿ ಅಂಟಿ, ಸ್ಫೂರ್ತಿ ಸ್ಕ್ವೇರ್, ಸ್ಫೂರ್ತಿ ಸ್ಫೂರ್ತಿ. ನೋಡ್ರಿ, ಸ್ಫೂರ್ತವ ಒಬ್ಬಕ್ಕೆ ಎಷ್ಟು ಮಾಡ. ಅಮ್ಮ ಊಟ ಮಾಡಕತ್ತಾಳೆ. ಸ್ಫೂರ್ತಿ ಇಲ್ಲದ ಬಾಲೆ ಕುಂಡ್ರಿ.
ಲೆಮನ್ ಅದು.
A few moments later.
ಹಿಂಗ್ ಕೈ ಹಿಡಿ.
ತಡಿ ತಡಿ. ಅದು ಎಲ್ಲೋ ನೀ ನಗ್ಲೆ.
ಏನ್ ಮಾಡಾತಿಲ್ಲ?
ಏ, ಚಲೋ ಕುಂತಾವ ನೋಡ, ಅಜ್ಜಿ ಕಡೆ ಒಂದ್, ಅಜ್ಜಿ ಕಡೆ ಒಂದ್.
ಕ್ಯೂಟ್. ಗೈಸ್ ನೋಡ್ರಿ.
ಇಟ್ಟಾಗ ಒಳಗ್
ಸ್ಫೂರ್ತಿ ಫೋಟೋ ಹೊಡಿಲೆ.
ಏ, ಇವು ಏನಂತಾಳೆ ಈಕೆ?
ಕುಟ್ಟು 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 ಮಾಡ್ತಾಳೆ. ಇಕ್ಕಿ ಮ್ಯಾಗೆ.
ನಮ್ಮ ಮಮ್ಮಿ ಕೈ ಕೊಡ್ಲಿ ಈಗ. ನಮ್ಮ ಮಮ್ಮಿ ಬಟ್ಟಿ, ನಮ್ಮ ಮಮ್ಮಿ ಕೈ ಕೊಡ್ಲೆ, ಕೊಡು ಲೇ, ಕೊಡು, ಒಂದು ಫೋಟೋ ಹೊಡಿತೇನೆ. ನಿನ್ ಬೆನ್ ಮೇಲೆ ನಿಂದ್ರಸ್ತೇನೆ.
ಹಾ, ಬೆನ್ ಮೇಲೆ ನಿಂದ್ರಿಸ್.
ಸಣ್ಣ ತಗೋ.
ಇದ್ರ ಮ್ಯಾಗ ನಿಂದ್ರಿಸ್. ಬ್ಯಾಡ್ಲಿ ಬಿಡ್ಲಿ. ಎದಕ್ ಬದ್ರಾತಿಲ್ಲ?
ಏ ತಡಿ, ಎದಕ್ಕೆ ಹೋದ್ರತಿಲಿ? ಅವ್ರ ಮನ್ಯಾಗ ಇವತ್ತು ಏನಾಗೈತೆ ಅನ್ಬೇಕೇನ ದಿನ ಆವಾಜ್. ಅಕ್ಕಿ ನೋಡಲ್ಲಿ ಹಿಂದೆ ಕುಂತಿದ್ದೆ ಹೆಂಗ್.
ಚುಚ್ಚಂಗಿಲ್ಲ ನಿಂಗವಲ್ಲ, ಉಗುರು ಚುಚ್ಚಂಗಿಲ್ಲ.
ಅಕ್ಕಿ ನೋಡಲ್ಲಿ ಹೆಂಗ್.
ಪಾಪ, ಏನು ಮಾಡಂಗಿಲ್ಲ, ಹಂಗೆ ಹೆದರ್ಕಿ.
ಏ, ಮ್ಯಾಲ್ ಕುಂಡ್ರಂಗಿಲ್ಲ, ನಿಂದ್ರ. ಮಮ್ಮಿ ನಿಂದ್ರೋಗಲ್ಲ ಅಕ್ಕಿ ಬಾಜುಕ್. ಅಕ್ಕಿ ಬಾ. ಹಾ, ಮಮ್ಮಿ ನಿಂದ್ರು.
ಸೆಲ್ಫಿ ತಗೋ.
ಆಕಿನ ಫ್ಯಾಮಿಲಿ ಜೊತೆ ಗೈಸ್, ಪೂರ್ತಿ ಫ್ಯಾಮಿಲಿ ಜೊತೆಗೆ ಒಂದ್ ಫೋಟೋ. ಹೆದರ್ತಾಳೆ.
ಇಲ್ಲಿ ಇಲ್ಲಿ ಕೊಂಡ್ರಸ್ತೇನೆ.
ಅಯ್ಯೋ.
ಈ ಫೋಟೋ.
ಮಕ್ಕಳು ಸುತ್ರ ನೋಡಲಿ. ಏಶ್ ಇಲ್ಲ ಅಡಿಕೆ ಗೈಸ್, ಅದ್ರಾತ ಇಲ್ಲ ಸ್ಫೂರ್ತಿ.
ಆ ಚೇನ್ ಇದ್ ಮಾಡತ್ತಿದ್ವಿ.
ಅಯ್ಯೋ, ಅಳಾತಾಳ. ಯಪ್ಪ, ಸ್ಫೂರ್ತಿ ಗಟ್ಟಿವ. ನನಗಂತೂ ಹೆದರಿಕೆ ಬರ್ತೈತೆ ಗೈಸ್. ನಂಗೆ ಸಿಂಬಾ ಬಿಟ್ರೆ ಬ್ಯಾರೆ ಹುಡುಗರು, ಬ್ಯಾರೆ ನಾಯಿ ನೋಡಿದ್ರೆ ಹೆದರಿಕೆ ಬರ್ತಿತ್ತು. ಇದಕ್ಕೆ ನೋಡಿ ಹೆಂಗ್ ಕುಂತಾವ ಯಪ್ಪ. ಪ್ರೀತಿ ಮಾಡ್ತಾಳ. ಹ್ಯಾಪಿ, ಇನ್ನೊಂದೇನ್ಲಿ?
ಲಕ್ಕಿ.
ಲಕ್ಕಿ. ಬಾಯ್. ಓಕೆ, ಎಲ್ಲ ಹೇಳ್ಕೊಡ್ಲಿ, ಬಾಯ್ ಮಾಡೋದೆ, ಹಾಯ್ ಮಾಡೋದೆ ಎಲ್ಲ. Guys, we are leaving. ನಾವು ಈಗ ಹೊಂಟೀವಿ. ಅಬ್ಬ, ಸ್ಫೂರ್ತಿ ಫ್ಯಾಮಿಲಿ ನೋಡಿ ಭಾಳ ಖುಷಿ ಆತ. ಕ್ಯೂಟ್. ಆ ಸ್ಟ್ಯಾಂಡ್ ತಂದಿದ್ದು ಅದಕ್ಕೆ.
ಸ್ಟ್ಯಾಂಡ್ ನಾನ ಮಾಡೇನೆ.
ಇದು ಹೆಂಗ್ ಮಾಡಕ್ ಬರ್ತೈತಿ ಇದು? ಪೈಪಿಂದ?
ಪೈಪಿಂದ ಸರಬ್ ಹಾಕಿನಿ.
ಹಾಂ ಹಾಂ.
ಇಲ್ಲಿ ಬುಡಕ್ ಪೇಪರ್ ಹಾಸ್ತೇನೆ, ಮ್ಯಾಲ ಅಂತ ಕುಂದ್ರಸ್ತೇನೆ.
ಅವಕ್ ಜೋಕಾಲಿ ಎಲ್ಲ ಮಾಡಿ ಅಲ್ಲೇ. ಗೈಸ್, ನೋಡ್ರಿ ಇಲ್ಲಿ ಎಷ್ಟು ಕ್ಯೂಟಾಗಿ ಆಕಿನ ಮಾಡಿದ್ದಂತ.
ಈಗ ನೀವು ಬಂದಿಲ್ಲ. ಬಾಯ್.
ಸೊ ಇಷ್ಟ ಗೈಸ್, ವಾಪಸ್ ಮನೆಗೆ ಹೋಗುವಾಗ ನಮ್ಮ ಮನೆ ಕಡೆನ ಅಲ್ಲಿ ಗೋಲ್ಗಪ್ಪ ಸಿಗ್ತೈತಿ, ಅಲ್ಲಿ ಭಾಳ ಫೇಮಸ್. ಸೊ ಅಮ್ಮಗೆ ಭಾಳ ಇಷ್ಟ ಗೋಲ್ಗಪ್ಪ ಅಂತ ಹೇಳಂದ್ರೆ, ಸೊ ಅಮ್ಮಗೂ ತಿನ್ನಿಸ್ಕೊಂಡು ವಾಪಸ್ ಮನೆಗೆ ಹೋದ್ವಿ. That's it for today's video. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸೊ that ನಾನು ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಮುಂದಿನ ವಿಡಿಯೋ ನೆಕ್ಸ್ಟ್ ಸಿಗೋಣ. ಎಲ್ಲರಿಗೂ bye bye. Thank you so much watching. Love love. And also ನಮ್ಮಮ್ಮ ಬೆಂಗಳೂರಿಗೆ ಬಂದಾಗ ನಮ್ಮ ಮನಿನಾಗ ಮಾಡೋ ರೆಸಿಪೀಸ್ದ ವೀಡಿಯೋಸ್ ಏನಾರ ಬೇಕಂದ್ರೆ ಹೇಳ್ರಿ, ನಾನು ನಮ್ಮಮ್ಮ ಬೆಂಗಳೂರಿಗೆ ಬಂದಾಗ ಮಾಡ್ತೀನಂತೆ.